ಮಾಡಕತ್ತೀವಿ. ಚಿಕನ್ ಬೇರೆ ತಂದಿದ್ವಿ ಹಾಸ್ಪಿಟ್ಲಿಗೆಲ್ಲ ಹೋಗ್ಬಿಟ್ಟು, ಮತ್ತೆ ಆಮೇಲೆ ಚಿಕನ್ ತರ್ಬೇಕು ಅನ್ನಿಸ್ತು, ಚಿಕನ್ ತಗೊಂಬಂದ್ವಿ. ಬರ್ರಿ ಚಿಕನ್ ಸಾರು ಹೆಂಗ್ ಮಾಡ್ತಾರಂತ ನೋಡೋಣ ಇವತ್ತು. ನೋಡ್ರಿ ಚಿಕನ್ ಹಾಕಿ ಕುದ್ಸೋದು ಹೆಂಗ್ ಕುದಿಸ್ತದ ಫುಲ್ಲಾಗಿ. ಉಪ್ಪು ಉಪ್ಪು ಹಾಕಕತ್ತಾರ ಈಗ.
ನೀರ ಉಪ್ಪು ನೋಡ.
ಅರ್ಶಿನ ಪುಡಿ,
ವಾಟ್ಗಿಟ್ ಲೈವ್ ಹೋಗಿಲ್ಲ, ಎಷ್ಟು ಜನ ಅದಾರ?
ನಿಮ್ಮ ಮನೆಗೆ ಯಾವ ಥರ ಚಿಕನ್ ಮಾಡಿದ್ರೆ ದಯವಿಟ್ಟು ಕಮೆಂಟ್ ಹಾಕಿ, ಯಾವ ಥರ ಚಿಕನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ನಮ್ಮ ಮನೆಗೆ ಈ ಥರ ಮಾಡ್ತೀವಿ ನಾವು.
ಯಾರೋ ಹೋದ್ರು.
ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ತನಕ ಕುದಿ ಬಿಡ್ಬೇಕು. ಈಗ ಕುದಿಯೋಕೆ ಮಸಾಲೆ ರೆಡಿ ಐತಿ.
ಇಲ್ಲ ಹ್ಮ್ ಬೀಳ್ತಲ್ಲ.
ಚಿಕನ್ ಸಾರು ಚಿಕನ್ ಸಾರು ಬರ್ರಿ, ಯಾರಿಗೆ ಬೇಕು ಚಿಕನ್ ಸಾರು ರೆಡಿ ಮಾಡಕತ್ತೀವಿ. ಖಾರ ಪುಡಿ ಹಾಕ್ತಿದೀವಿ ಈಗ. ಕಲರ್ ಬರ್ಬೇಕಂದ್ರೆ ಖಾರ ಪುಡಿ ಬೇಕು. ನೋಡ್ರಿ ಯಾವ ಥರ ಕಲರ್ ಚೇಂಜ್ ಆಗ್ತಾ ಬಂತು. ಕಲರ್ ಯಾವ ಥರ ನೋಡ್ರಿ, ಖಾರ ಪುಡಿ ಹಾಕಿದ ತಕ್ಷಣ ಕಲರ್ ಯಾವ ಥರ ಚೇಂಜ್ ಆಗ್ತಾ ಬಂತು.
ನೀರು ಕೊಡಕ
ಈಗ ಸ್ವಲ್ಪ ನೀರು ಹಾಕಬೇಕು. ಈಗ ನೀರು
ಬೇಯಕಲ್ಲ
ಈಗ ರುಬ್ಬಿಟ್ಕೊಂಡ್ರಂತ ಮಸಾಲೆನ ಸ್ವಲ್ಪ ಸ್ವಲ್ಪ ತೆಗೆದು ಹಾಕ್ಬೇಕು ಕಲಸ್ಕೊಂಡು ಕ್ಲೀನಾಗಿ.
ಮಸಾಲೆ.
ಹಾಕ್ತೀನಿ.
ಪಲ್ಯ ಕೊಟ್ಬೇಕಲ್ಲ. ಹ್ಮ್ ಹ್ಮ್.
ಈಗ ಕಲ್ಸ್ಕೋಬೇಕು ಪೂರಾ. ಬ್ಯಾಚುಲರ್ಸ್ ಯಾರಿದ್ರಿ ಬರ್ರಿ, ಬ್ಯಾಚುಲರ್ಗಳಿಗೋಸ್ಕರ ಇದು ಸ್ಪೆಷಲ್ ಮೀಲ್ಸ್. ಮನ್ಯಾಗೆ ಮಾಡ್ಕೋಬೇಕಂದ್ರೆ ಮಾಡ್ಕೊಂಬಿಡ್ರಿ. ಈಸಿ ಮೆಥಡಲ್ಲಿ ರೆಡಿ ಮಾಡ್ಕೊಳ ಅಂತ ಒಂದು ಪ್ರಿಪೇರ್ನೆಸ್ ಇದು. ಫಸ್ಟು ಚಿಕನ್ ತಂದ್ವಿ. ಚಿಕನಿಂದ ಪಾ ಕ್ಲೀನಾಗಿ ಚಿಕನ್ ತೊಳ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಫುಲ್ ಇದು ಮಾಡ್ಕೊಂಡು ಆಮೇಲೆ ಅರ್ಶಿನ ಪುಡಿ ಹಾಕೊಂಡ್ವಿ.
ನೀರು
ಅರ್ಶಿನ ಪುಡಿ ಹಾಕಿ ಖಾರ ಪುಡಿ ಹಾಕಿದ್ಮೇಲೆ ಮಸಾಲೆ ಹಾಕೊಂಡ್ಮೇಲೆ ಈ ಥರ ಒಂದು ಕಲರ್ ಬರ್ತೈತಿ. ಸ್ವಲ್ಪ ನೀರು ಹಾಕ್ಬೇಕೀಗ.
ಸಿಡಿತೈತಲ್ಲ.
ಹ್ಮ್. ಇನ್ನೊಂದು ಸ್ವಲ್ಪ ಹಾಕಿ. ಕುದಿಯಾಕಲ್ಲ.
ತಾ.
ಈಗ ಕುದಿಯೋಕೆ ಅಂತ ಬಿಡ್ಬೇಕು. ಬಟ್ ನೋಡ್ರಿ, ಇದು ಚಿಕನ್.
ಸಾಂಬಾರ್.
ಈಗ ಸ್ವಲ್ಪ ರುಚಿಗೆ ನೀರು ಹಾಕ್ಬೇಕು. ಬಟ್
ಮುದುಕಿದ್ರ ಚಲೋನಂತೆ, ಪೀಸಿದ್ರ ತಿನ್ನಂತ ಆಟ.
ಹ್ಮ್.
ನಿಮಗೆ ಎಷ್ಟು ಬೇಕೋ ಕ್ವಾಂಟಿಟಿ ಅಷ್ಟ್ರ ಮೇಲೆ ನೀರು ಹಾಕೊಂಡ್ರೆ ಅದು ಚೆನ್ನಾಗಾಗತ್ತೆ. ಯಾರ್ಯಾರ ಮನೆಗೆ ಈ ಥರ ಮಾಡ್ಕೊಂಡಿರ್ತೀರಿ ದಯವಿಟ್ಟು ಕಮೆಂಟ್ ಹಾಕಿ. ನೋಡ್ರಿ, ಇದು ಬಂದ್ಬಿಟ್ಟು ಹೈ ಫ್ಲೇಮ್ನಲ್ಲಿ ಕುದಿ ಬಿಡ್ಬೇಕು ಫಸ್ಟು.
ಎಂತೆ ಮಾಮ.
ಅದು ಉಪ್ಪು.
ಹ್ಮ್.
ಈಗ ಸ್ವಲ್ಪ ಉಪ್ಪು ರುಚಿ ಆಗೈತಿಲ್ಲ ಅಂತ ನೋಡ್ಬೇಕು.
ನೀನು ಮಸ್ತ್ ಆಯ್ತು ಉಪ್ಪು ಅಲ್ಲ.
ಈಗ ಇನ್ನೊಂದು ಸ್ವಲ್ಪ ಉಪ್ಪು ಕಡಿಮೆ ಆಗೈತೆ ಅಂತ ಉಪ್ಪು ಹಾಕ್ತೇವೆ.
ಕರೆಕ್ಟಾಗೈತೆ, ಕರೆಕ್ಟ್. ಜನನ ಹೋದ್ರಲ್ಲಿ ಎಲ್ಲ ಹದಿನೇಳು ಜನ.
ಮೂರ್ಖ.
ಈಗ ನಾನು ರುಚಿ ನೋಡ್ತಾನೆ ಒಂದು ಸ್ವಲ್ಪ ಹೆಂಗಾಗೈತೆ ಅಂತ ಹೇಳ್ಬಿಟ್ಟು. ನಂದು ಯಾಕೆಂಗ್ ಕುಡಿಬೇಕು ಅನಿಸ್ತೈತಿ, ಸೂಪರ್ ಆಗದಾಯ್ತು. ಹೋಗ್ತದ.
ಚಿಕನ್ ಹೆಂಗ್ ಬೆಂದಿದೆ ನೋಡ್ರಿ.
ಈ ಚಿಕನ್ ನೋಡ್ರಿ ಯಾವ ತರ ಬೆಂದೈತೆ ಅಂದ್ಬಿಟ್ಟು ಒಂದೊಂದೇ ಒಂದೊಂದೇ ಪೀಸ್ ನೋಡ್ರಿ, ಚಿಕನ್ ಬೆಂದೈತಿಲ್ಲ ಅಂತ ನೋಡ್ಕೋಬೇಕು ಈಗ.
ನೀವು ಸಾಕಲ್ಲ.
ಹ್ಞೂ
ನಾವು ಟಕನೆ ಮಸಾಲೆ.
ಸಾಕು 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 ಮಸಾಲೆ
ಹಾಕಂಗಿದ್ರೆ ಹಾಕಲ್ಲ.
ಮಸಾಲೆ ಜಾಸ್ತಿ ಬೇಡ, ಮಸಾಲೆ
ಪಲ್ಯಕ್ಕೆ ಬೇಕು.
ಪಲ್ಯ ಹಾಕ್ಬೇಕಲ್ಲ.
ಇವಾಗ ಪಲ್ಯಕ್ಕೊಂದು ನಿಕ್ಕದ್ ಸರಿ ಅವ ಸಾಕದೇನು.
ಪಲ್ಯ ತೋರ್ಸಂತ.
ಸ್ನೇಹಿತರೆ, ಯಾರ್ಯಾರು ಮನೆಯಲ್ಲಿ ಈ ಥರ ಒಂದು ರೆಡಿ ಮಾಡ್ತಾ ಇದ್ದೀರಾ, ದಯವಿಟ್ಟು ಒಂದು ಕಮೆಂಟ್ ಹಾಕಿ. ವಿಡಿಯೋ ಚೆನ್ನಾಗಿದ್ರೆ, ಆ ಥರ ರುಚಿ ಏನಾದ್ರು ನೀವು ನೋಡಿದ್ರೆ, ಈ ಥರ ಮನೆ ಮಾಡ್ಕೊಂಡಿದ್ರೆ ಕಮೆಂಟ್ ಹಾಕಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ
ಅವರಿಗೆ ನಮ್ಮ ಧನ್ಯವಾದಗಳು.
ನೋಡ್ರಿ. ಈಗ ಕುದೀತಾ ಬಂತು ಸಾಂಬಾರು, ಯಾವ ಥರ ಒಂದು ಕುದೀತೈತೆ ಅಂತ ಹೇಳ್ಬಿಟ್ಟು ನೋಡ್ರಿ. ಫುಲ್ ಆಗಿ ಕುದಿಯಕ್ಕೆ ಸ್ಟಾರ್ಟ್ ಆಯ್ತು ಬಟ್ ಸಾಂಬಾರು ಅಂದ್ರೆ ಬೇಯ್ತಾ ಇದೆ ಅಂತ ಅರ್ಥ. ಚಿಕನ್ ಎಲ್ಲ ಬೇಯ್ತಾ ಇದೆ ಈಗ.
ಸರಿ.
ಚಿಕನ್ ಫುಲ್ ಬೇಯಕ್ಕೆ ಸ್ಟಾರ್ಟ್ ಆಯ್ತು ಬಟ್. ಬನ್ನಿ ಸ್ನೇಹಿತರೆ, ಯಾರ್ಯಾರು ನಿಮ್ಮ ಮನೆಗೆ ಈ ಥರ ಒಂದು ಬ್ಯಾಚುಲರ್ಸ್ ಅಡುಗೆ ಮಾಡ್ಕೊಂಡಿದ್ದೀರಿ ತೋರಿಸ್ಬಿಡ್ರಿ ಒಂದ್ಸಲ, ಕಮೆಂಟ್ ಹಾಕ್ರಿ. ಈಗ ಪಲ್ಯ ಕೂಡ ರೆಡಿ ಆಗ್ತಾ ಬಂತು. ಪಾತ್ರೆ ನೋಡ್ರಿ ಇಟ್ಟಾತ. ಈಗ ಅದನ್ನು ಒಂದ್ ಕಡೆಯಿಂದ ಪಲ್ಯ ಮಾಡ್ಕೊಂಬರ್ತೀವಿ.
ಹೋಗಲಿ. ನಾನಾರು ಇಟ್ಕೊಂತೀನಿ.
ಚಿಕನ್ ಮತ್ತೆ ಪಲ್ಯ, ಚಿಕನ್ ಪಲ್ಯ ರೆಡಿ ಪಟ್. ಮೊದಲು ಒಂದು ಪಾತ್ರೆಗೆ ಹಾಕಬೇಕು.
ಪಾತ್ರೆ
ಒಂದು ಪಾತ್ರೆಗೆ ಒಂದು ಖಾಲಿ ಪಾತ್ರೆ ಇಟ್ಬಿಟ್ಟು ಫಸ್ಟ್ ಸ್ಟವ್ ಹಚ್ಚೋಣ. ಗ್ಯಾಸ್ ಹಚ್ಚಿ ಅದಾದ್ಮೇಲೆ ಚಿಕನ್ನ ಕ್ಲೀನಾಗಿ ತೊಳ್ಕೊಬೇಕು ಈ ಥರ. ಚಿಕನ್ ತೊಳ್ಕೊಂಡಾದ್ಮೇಲೆ ಈ ಥರ ಒಂದು ತೊಳೆದ್ಬಿಟ್ಟು ಕ್ಲೀನಾಗಿ ಹಿಂಗೆ ನೋಡ್ರಿ ತೊಳಿತದಾರ ಇಲ್ಲಿ. ತೊಳೆದ್ಬಿಟ್ಟು ನಮ್ಮ ಶೆಫ್ ತೊಳಿತಾರೆ ನೋಡ್ರಿ ಯಾವ ಥರ ತೊಳಿತಾರೆ ಅಂತ ಹೇಳ್ಬಿಟ್ಟು ನೀಟಾಗಿ.
ನಮ್ಮ ಮನೆಯ
ಏನಂತ
ನಮ್ಮ ಮನೆಯ ಶೆಫ್
ನೋಡ್ರಿ, ಚಿಕನ್ ಕ್ಲೀನಾಗಿ ವಾಶ್ ಆಯ್ತು ಈ ಥರ. ಈಗ ಇಲ್ಲಿ ಸ್ಟವ್ ಹಚ್ಕೊಂಡು ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕೋಬೇಕು.
ಎಷ್ಟು ಚಿಕನ್ ಪೀಸ್ ಹೋಗಿ ನೋಡೋಣ ಬೆಂಕಿ.
ಎರಡು
ಹ್ಞೂ ಮತ್ತು ಹಚ್ಚಿ ಸಣ್ಣ ತಟ್ಟೆ ಹಾಕು ಪೀಸ್.
ಎಣ್ಣೆ ಕಾಯ್ತೈತಿ.
ಹ್ಞೂ, ಮಾಡಿ ಮಾಡಿ.
ಚಿಕನ್ ಬೆಂದತಿಲ್ಲ ಅಂತ ಕ್ಲೀನಾಗಿ ಒಂದ್ಸಲ ನೋಡಣ ಬರ್ರಿ.
ನೋಡ್ಲೇ ಇದು ಉಪ್ಪು ಹೊಟ್ಟಿನ
ನೋಡ್ರಿ, ಪಳ್ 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 ಹೆಂಗೆ ಕುದೀತೈತಿ.
ನೋಡು.
ಇಲ್ಲಿ ಎಣ್ಣೆ ಕೂಡ ಕುದ್ದಾಯ್ತು.
ಉಪ್ಪಾಗೆ ಖಾರ ಇಲ್ಲ.
ಖಾರ ಆಗಿಲ್ಲಲ್ಲ?
ಚಿಕನ್ ಕೂಡ ರೆಡಿ ಆಗ್ತಾ ಬಂತು.
ಎಣ್ಣೆ
ಮಂಗಳವಾರ ಅಂತಂದ್ರೆ ಸಾಕು ನನಗೆ ಚಿಕನ್ ಚಿಂತೆ.
ಸಾಕಲ್ಲ.
ಕೈ ಮಾಡಕತ್ತಿ ಬಂದು.
ಮೂರು ಮಾರ
ಸರಿ, ಸಿಡಿತೈತೆ ನೋಡಿ.
ಸಿಡಿತೈತಿ ತಗೋ.
ಫುಲ್ಲು ದೂರದಿಂದ ನಿಂತ್ಕೋಬೇಕು. ಈಗ ಹಾಕ್ಬೇಕು, ಸಿಡಿತೈತಿ ಈಗ ಫುಲ್ಲು. ನೋಡ್ರಿ ಸೌಂಡ್ ಹೆಂಗ್ ಬಂತು. ಎಣ್ಣೆಗೆ ಹಾಕ್ಬೇಕು ಈಗ ಚಿಕನ್ನ. ಏನು ಇದು ಪಾತ್ರೆಗೆ ಎಣ್ಣೆ ಇತ್ತಲ್ಲ, ಅದ್ರಲ್ಲಿ ಹಾಕ್ಬೇಕು. ಫುಲ್ ಸಿಡಿತೈತಿ, ದೂರದಿಂದ ಇರ್ಬೇಕು. ಇದನ್ನ ಮೇಲಿಂದ ಕೆಳಗೆ ಸ್ವಲ್ಪ ಕಲಸ್ಕೋಬೇಕು. ಒಂದ್ ಕಡೆ ಸಾಂಬಾರ್ ರೆಡಿ ಆಗ್ತೈತಿ, ಒಂದ್ ಕಡೆ ಪಲ್ಯ ರೆಡಿ ಆಗ್ತೈತಿ. ಇವತ್ತು ಎರಡೆರಡು ಊಟ ನಮ್ದು.
ನನ್ನಂತ ಅದೃಷ್ಟವಂತ ಯಾರು ಇಲ್ಲ. ನನ್ನಂತ ಅದೃಷ್ಟವಂತ ನನ್ನಂತ ಅದೃಷ್ಟವಂತ ಯಾರೂ ಇಲ್ಲ.
ನನಗೆ ಕಣ್ ದೃಷ್ಟಿ ಆಗ್ಬಾರ್ದಂತ ಎಲ್ಲಾರು ಬೇಡ್ಕೇಳ್ರಿ.
ಯಾಕೆ ಹೋಗ್ತಾರ ಅವ್ರ ಮಕ್ಕಳು. ಅದಿಲ್ಲ ಬೆಂಕಿ ಯಾಕೆ ಆಗ್ತೈತಿ. ಎಂಥ ಸಿಕ್ಕಿ ಐತಿ, ಎಂಥ ಸಿಕ್ಕಿ ಐತಿ.
ಹ್ಞೂ ಹ್ಞೂ
ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಅರಿಶಿನ ಪುಡಿ ಹಾಕ್ಬೇಕು ಇದಕ್ಕೂ ಕೂಡ.
ಏ ಸಾರು ನೋಡ್ಬರ್ಲೆ, ಸಾಕು ನಮ್ಗೆ ಕೂತು ನೋಡಿ ಸಾಕಲ್ಲ. ಹ್ಞೂ ಎಲ್ಲಾರು ಯಾಕತ್ತಲ್ಲ.
ಮಸಾಲೆ
ಅನ್ನ ಕಟ.
ರೊಟ್ಟಿಗೆ ಇದು ಹ್ಞೂ ಹಾಕತ್ತ.
ಇವತ್ತು ಉಪ್ಪು ಖಾರ ಆಗೈತೆ ಅದು.
ಬೆಂದತ್ತಲ್ಲ ನೋಡಕ್ಕಿದ್ನ.
ಹ್ಞೂ, ನೋಡಿ ಆಫ್ ಮಾಡು.
ಉಪ್ಪು ಖಾರ ಆಗೈತಿಲ್ಲ ಅಂತ ಚೆಕ್ ಮಾಡ್ಬೇಕೀಗ. ತಟ್ಟೆಗೇನೋ ಹಾಕ್ಕೊಂಡಿದ್ದಾಯ್ತು.
ನಾನು ಹೊಟ್ಟೆ ನೋಡಕ್ಕೆ ಮತ್ತೆ
ಕಟ್ಕೊಂಡು.
Super taste, wonderful.
ಇಲ್ಲ ಐತೆ ನೋಡಿ.
ಬರ್ರಿ ನೀವು ತಿನ್ನ ಬರ್ರಿ.
ಇದನ್ನ ತಗ, ಎಲ್ಲಿ ಬಿಲ್ಲದ ಯಾಕೆ?
ವಂಡರ್ಫುಲ್ ಚಿಕನ್ ಚೆನ್ನಾಗಿ ಬಂದ್ಬಿಡೋದು.
ಅದಕ್ಕೆಲ್ಲ ಆಫ್ ಮಾಡಲ.
ಬೆಂದ ಬೆಂದತ್ತಲ್ಲ, ಇನ್ನೊಂದು ಸ್ವಲ್ಪ ಬೇಕಾ? ಇನ್ನೊಂದು ಸ್ವಲ್ಪ ತಡಿ.
ಕೂತ್ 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 ಓದಿತಾವ ಇದು.
ಸರಿ.
ಒಂದು ಕಡೆ ಪಲ್ಯ ರೆಡಿ ಆಗ್ತೈತಿ, ಒಂದು ಕಡೆ ಸಾಂಬಾರು ರೆಡಿ ಆಗ್ತೈತಿ.
ಇನ್ನೊಂದು ಎರಡು ಪೀಸ್
ನೋಡಿ ಒಟ್ಟು.
ಹ್ಞೂ.
ಮುಚ್ಕೊ. ಖಾರ ಉಪ್ಪು ಹಾಕತ್ತದ, ಮುಚ್ಚು.
ಸರಿ. ಒಂದು ಸ್ವಲ್ಪ ಹಾಕು, ಹೌದಲ್ಲ ಅನ್ನೋದು. ಇದೇನು ನೀರು ಬಿಟ್ಕೊಂತ?
ಕುದಿಯಕ್ಕೆ ಮುಚ್ಚದು.
ಅಲ್ಲೈತೆ ಅಲ್ಲೈತೆ.
ಅದ ಸಾರು.
ಸೊ
ಹೌದು, ಸಾರಿಗೆ ಮುಚ್ಚ.
ಅಲ್ಲೈತೆ ನೋಡಿ.
ಅದಲ್ಲ.
ಅಲ್ಲೊಂದು ಐತೆ ನೋಡು ಅಲ್ಲಿ.
ಎರಡು ರೆಡಿ ಆಗ್ತದವು. ಇನ್ನೊಂದು ಹತ್ತು ಹದಿನೈದು ನಿಮಿಷ ಬೇಕಾಗ್ಬೋದು, ಇಲ್ಲ ಒಂದು ಅರ್ಧ ಗಂಟೆ ಅನ್ಕೊಂಬಿಡ್ರಿ, ಎಲ್ಲ ರೆಡಿ ಆಗುತ್ತೆ. ಸೂರ್ಯ ಕುತ್ಕೊಂಡು ಬಾರಿಸೋದೊಂದೇ ನನ್ನ ಕೆಲಸ.
ಫೋನ್ ಹಾಕಿದ್ರ ದುಡ್ಡು ಕೊಡ್ತಾರ, ಸುಮ್ ಸಣ್ಣ ಕೊಡ್ತಾರೆ. ಅವಾಗ ಪಿಕ್ನಿಕ್ ಮಾಡಿದ್ರೆ ಹಾಕತ್ತೇನು.
ನೋಡ್ರಿ ಯಾವ ಥರ ಪಳ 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 ಕುದೀತೈತಿ ಚಿಕನ್ನು.
ಹಿಂಗೆ ಫೋನ್ ಅಲ್ಲ.
ಹಾಂ,
ಐದು ಜನ.
ಹತ್ತು ನಿಮಿಷ ಸ್ಟಾಪ್.
ಹ್ಞೂ, ಆತು.